ಸಾಗರದ ನಗರಸಭಾ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಪೌರಕಾರ್ಮಿಕ ದಿನಾಚರಣೆಯಲ್ಲಿ ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು ಭಾಗಿಯಾಗಿದ್ದಾರೆ. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಕಾರ್ಮಿಕರು, ನೌಕರರು, ಯಜಮಾನರು ಎಂಬ ತಾರತಮ್ಯ ಇರಬಾರದು. ಸಮಾಜದಲ್ಲಿ ಎಲ್ಲರೂ ಒಂದೇ. ಕಾರ್ಮಿಕರು ಎಲ್ಲರೂ ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಬೇಕು. ಮಕ್ಕಳಿಗೆ ಶಿಕ್ಷಣ ನೀಡಿದ್ರೆ ವೈಯಕ್ತಿಕ ಹಾಗೂ ದೇಶದ ಅಭಿವೃದ್ಧಿಗೆ ಕಾರಣರಾಗ್ತಾರೆ ಎಂದು ಮಾತನಾಡಿದರು.
ಕಾರ್ಮಿಕ ದಿನಾಚರಣೆಯನ್ನ ಇಡೀ ರಾಜ್ಯಾದ್ಯಂತ ಬಹಳ ಸಂಭ್ರಮದಲ್ಲಿ ಇವತ್ತು ಆಚರಣೆ ನಾವು ಮಾಡ್ತಾ ಇದ್ದೀವಿ. ಖುಷಿ ಆಗತ್ತೆ, ಯಾಕಂದ್ರೆ ದಿನನಿತ್ಯದ ಈ ನಗರವನ್ನು ಸ್ವಚ್ಛ ಮಾಡುವ ಮೂಲಕ ದೇಶದಲ್ಲಿ ಸೈನಿಕ ಹೇಗೆ ಯುದ್ಧವನ್ನು ಈ ಭಾಗ ಭಾಗದಲ್ಲಿ ಗಡಿ ಭಾಗದಲ್ಲಿ ಹೇಗೆ ಅವನು ಕಾಯ್ತಾನೋ ಹಾಗೆ ಸೈನಿಕರ ರೀತಿಯಲ್ಲಿ ನಮ್ಮ ತಾಲೂಕಿನ ಸ್ವಚ್ಛತೆ ಕಡೆಗೆ ಹೆಚ್ಚು ಗಮನ ಕೊಟ್ಟಂತ ಕೀರ್ತಿ ನಿಮಗೆ ಸಲ್ಲುತ್ತೆ ಅನ್ನೋದು ಮಾತನ್ನು ಇವತ್ತು ಹೇಳಬೇಕಾಗತ್ತೆ. ಕಾರ್ಮಿಕರು ಅಥವಾ ಸ್ವಚ್ಛತೆ ಮಾಡುವಂಥ ನಿಯಮಗಳನ್ನು ಎಲ್ಲರೂ ಸಮಾನತೆಯಲ್ಲೇ ನೋಡುವಂಥದ್ದಾಗಬೇಕು. ಇಲ್ಲಿ ಕಾರ್ಮಿಕ ಸ್ವಚ್ಛತೆ ಮಾಡೋನು, ಕ್ಲೀನ್ ಮಾಡೋನು ಅನ್ನೋ ಭಾವನೆ ಯಾರಲ್ಲೂ ಬರಬಾರ್ದು. ಯಾಕಂದ್ರೆ ಇಡೀ ದೇಶದಲ್ಲಿ ನಿಮಗೆಲ್ಲರಿಗೂ ಸಮಾನತೆ ಹಕ್ಕನ್ನು ಕೊಟ್ಟಿರುವುದು ಬಾಬಾ ಅಂಬೇಡ್ಕರ್ ಅವರು ಮಾತ್ರ ಕೊಟ್ಟಿದ್ದಾರೆ ಇವತ್ತು ನಿಮಗೆ. ಆ ಬಾಬಾ ಅಂಬೇಡ್ಕರ್ ಕೊಟ್ಟಂತ ಸಮಾನತೆ ಹಕ್ಕು ನಿಮಗೆ ಸಿಕ್ಕಿದೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತೇನೆ ಇವತ್ತು ಬಂಧುಗಳೇ. ಅವರ ಫೋಟೋವನ್ನು ಇಟ್ಕೊಂಡು ಇವತ್ತು ಮೆರವಣಿಗೆ ಮಾಡೋ ಮೂಲಕ ಇವತ್ತೊಂದು ಹೊಸ ಸಂಚಲನವನ್ನು ಮೂಡಿಸಿದ್ದೀರ ಅಂತ ಹೇಳಿದ್ರೆ ಆ ಮಹಾನ್ ನಾಯಕ ಕೊಟ್ಟಂತ ಕೊಡುಗೆ ನಿಮಗೆ ಸಲ್ಲುತ್ತೆ ಅಂತ ಹೇಳ್ಬೋದು ಇವತ್ತು. ಹಾಗಾಗಿ ಸಮಾನತೆ ಎಲ್ರಿಗೂ ಇದೆ, ಇಲ್ಲ ಯಾವ ಭೇದ ಭಾವ ಏನಿಲ್ಲ. ನಾಗರಾಜ್ ನಮ್ಮ ಪಕ್ಕಕ್ಕೆ ಇಲ್ಲಿ ಕೂರ್ಸ್ಕೊಂಡಿದ್ದೇವ, ಇವತ್ತು ಇವತ್ತು ನಾಗರಾಜ ಅಧ್ಯಕ್ಷರನ್ನ ಇಲ್ಲೇ ಕೂರ್ಸ್ಕೊಂಡಿದ್ದೀವಿ. ಹಾಗೆ ನಿಮ್ಮಲ್ಲಿರುವಂತ ಎಲ್ಲರ ಜೊತೆಗೂ ನಾನು ಸಹ ಡ್ಯಾನ್ಸ್ ಮಾಡಿದ್ದೀನಿ, ಹೌದಲ್ಲ? ಮಾಡಿದ್ದೇನೆ ಇಲ್ಲ? ಮತ್ತೆ ಸಾಕ್ಷಿ ಬೇಕಲ್ರೋ, ಹೇಳು, ಹೇಳೋದೇ ಇಲ್ಲ ನೋಡು. ಆ ಹೆಣ್ಮಕ್ಳೆಲ್ಲ ನಮ್ಮ ಇವಳು ಮಾತ್ರ ಬಂದು ಡ್ಯಾನ್ಸ್ ಮಾಡಿದ್ಲು, ಬಾಕಿ ಯಾರು ಬರಲೇ ಇಲ್ಲ ಡ್ಯಾನ್ಸ್ ಮಾಡಕ್ಕೆ. ಆ ಆ ಹೊನ್ನಮ್ಮ ಒಬ್ಬರೇ ಡ್ಯಾನ್ಸ್ ಮಾಡಕ್ ಬಂದಿದ್ರು ಅಲ್ವಾ? ಬಾಕಿ ಯಾರು ಬರಲೇ ಇಲ್ಲ. ಪಾಪ ಬಂದ್ರು ಹಂಗೆ ವಾಪಸ್ ಹೋಗೇ ಬಿಟ್ರಪ್ಪ ಹಂಗಾದ್ರೆ. ಆ ಹಾಗಾಗಿ ಈ ಸಂಭ್ರಮ ಸಡಗರ ಹೀಗೆ ಇರಬೇಕು. ಕಾರ್ಮಿಕರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಿಮ್ಮಲ್ಲಿ ಏನಾಗಿದೆ ಅಂದ್ರೆ, ಈಗ ಹತ್ತು ಹದಿನೈದು ವರ್ಷಗಳ ಹಿಂದೆ ನಿಮ್ಮಲ್ಲಿರುವಂಥ ಕಾರ್ಮಿಕರು ನಿಮ್ಮ ಮೂಲ ಸೌಕರ್ಯಗಳನ್ನು ನೀವು ಪಡೆದೇ ಇರಲಿಲ್ಲ. ನೀವೆಲ್ಲರೂ ಇವತ್ತು ನಿಮ್ಮ ಅಂದ್ರೆ ನಿಮ್ಮ ಹಿರಿಯರು ಇರ್ಬೋದು, ಆಗಿನ ಇವರು, ಯಾಕಂದ್ರೆ ಅವರ ಬದುಕು ಕಟ್ಕೊಳ್ಳಿಕ್ಕೆ ಅವತ್ತು ಆಗ್ಲಿಲ್ಲ. ಇವತ್ತು ಬಂದಿರುವಂತ ಯುವಕರು ಸದೃಢವಾಗಿ ಇವತ್ತು ನೀವು ಇವತ್ತು ತಮ್ಮ ಬದುಕನ್ನು ಕಟ್ಕೊಳ್ಳುವಂತ ಎಲ್ಲ ಲಕ್ಷಣಗಳನ್ನೇ ಕಟ್ಕೊಂಡಿದ್ದೀರಿ. ನೀವು ಇವತ್ತು ಸರ್ಕಾರ ಕೊಟ್ಟಂತ ಅನುದಾನ, ಅದ್ರ ಜೊತೆ ನಿಮಗಿರುವಂತ ಏನು ಇವತ್ತು ಸೌಲಭ್ಯಗಳು ಇದೆಲ್ಲ ಪಡ್ಕೊಳ್ಳೋ ಮೂಲಕ ಈ ಕಾರ್ಮಿಕ ದಿನಾಚರಣೆ ದಿವಸ ನೋಡಿ ನಿಮಗೆಲ್ರಿಗೂ ಸನ್ಮಾನ, ಮಕ್ಕಳಿಗೆ ಸನ್ಮಾನ, ಇವೆಲ್ಲವೂ ಯಾಕಾಗ್ತಾವ ಅಂತ ಹೇಳಿದ್ರೆ ಇವತ್ತು ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳು ಒಂದು ಸರಿ ಯೋಚನೆ ಮಾಡ್ಬೇಕು. ಹಿಂದೆ ಒಂದೇ ಒಂದು ಮಗು ಓದಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ? ಯಾಕೆ ಮಕ್ಕಳ ನೀವು ಶಾಲೆ ಕಳ್ಸಲ್ಲ? ಯಾಕೆ ಶಾಲೆ ಕಳ್ಸಲ್ಲ? ನಾ ನೋಡಿ ಒಂದ್ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ಮಕ್ಕಳನ್ನ ನೀವು ಶಾಲೆ ಕಳಿಸ್ತಾ ಹೋದ್ರೆ ನಿಮ್ಮನ್ನ ಜೈಲಿಗೆ ಕಳಿಸ್ತೀನಿ ನಾನು ಮಾತ್ರ, ಬಿಡೋದಲ್ಲ. ನಿಮ್ಮ ನಿಮ್ಮನ್ನ ಜೈಲಿಗೆ ಕಳಿಸ್ತೀನಿ, ಬಿಡೋದಲ್ಲ ನಾನು ಮಾತ್ರ. ನಿಮ್ಮನ್ನ ಯಾಕೆ ಕಳಿಸ್ಬೇಕು? ಶಿಕ್ಷಣ ಇದ್ರೆ ಮಾತ್ರ ಪ್ರಗತಿ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ನಿಮ್ಮ ಮಗನಿಗೆ ಒಂದು ಶಿಕ್ಷಣ ಕೊಟ್ರೆ ಅವನು ಎಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಇವತ್ತು ಇಡೀ ರಾಜ್ಯದಲ್ಲಿ ಅವನು ಬದುಕ್ತಾನೆ. ಅವನ ನೌಕರಿ ಸಿಗುತ್ತೋ ಬಿಡುತ್ತೋ, ಬೇರೆ ಕಡೆ ಉದ್ಯೋಗ ಸೃಷ್ಟಿ ಇದ್ದೇ ಇರುತ್ತೆ. ಸರ್ಕಾರಿ ನೌಕರಿ ಆಗ್ಬೇಕಂತ ಇಲ್ಲ. ಇವತ್ತು ರಾಜ್ಯ ಸರ್ಕಾರಗಳು ಇವತ್ತೇನು ಆದೇಶ ಹೊರಡಿಸಿದ್ದಾರೆ, ನಿಮಗೆ ಕಾಯಂಗೊಳಿಸುವಂತ ಕೆಲಸವನ್ನ ವರ್ಷ ಹನ್ನೆರಡು ಜನರಿಗೆ ತಗೋಬೇಕನ್ನೋದನ್ನ ಖಂಡಿತ ನಾವು ಮಾಡ್ಕೊಡ್ತೀವಿ. ಅದನ್ನ ಆಯ್ದವಾಗಿ ಯಾರ್ಯಾರು ಬರ್ತಾರೆ ಅವರ ಹೆಸರನ್ನ ನೋಂದಣಿ ಮಾಡೋ ಮೂಲಕ ನಿಮಗೆ ಆಯ್ಕೆ ಮಾಡ್ಕೊಡೋ ಜವಾಬ್ದಾರಿ ನಮ್ದಿದೆ. ಹಾಗಾಗಿ ನಿಮ್ಗೆ ಹಕ್ಕನ್ನು ಕೊಟ್ಟಿದ್ದೀವಿ. ಇಷ್ಟೆಲ್ಲ ಕೊಟ್ಟು, ಇಷ್ಟೆಲ್ಲ ಸೌಲಭ್ಯ ಕೊಟ್ಟು ಇನ್ನೂ ಸಹ ನಾವು ಇಲ್ಲ ಹಿಂದೆ ಹಾಗೆ ಇರ್ತೀವಿ, ನಮ್ಮ ಜೀವನವೇ ಹಾಗೆ ಅನ್ನೋದಲ್ಲ. ಜೀವನದಲ್ಲಿ ಮಾದರಿಯಾಗಿ ಬದುಕಬೇಕು. ನೀವು ಇವತ್ತು ಮಾದರಿಯಾಗಿ ಬದುಕಬೇಕು, ನಿಮ್ಮ ಜೀವನ ಬದಲಾವಣೆ ಮಾಡ್ಕೊಳ್ಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ನೀವು ಸಹ ಅಭಿವೃದ್ಧಿ ಹೊಂದಬೇಕು. ರಾಜ್ಯ ಸರ್ಕಾರ ಕೊಟ್ಟಂತ ಹಣದಲ್ಲಿ ನೀವೆಲ್ಲರೂ ತಮ್ಮ ಬದುಕನ್ನು ಕಟ್ಕೊಳ್ಳೋ ಮೂಲಕ ನೀವು ಒಳ್ಳೆಯ ವ್ಯಕ್ತಿಗಳಾಗಿ ಬರಬೇಕು. ಸಮಾನತೆ ಹಕ್ಕನ್ನು ಕೊಟ್ಟಂತ ಬಾಬಾ ಸಾಹೇಬರು ಏನ್ ಹೇಳಿದ್ದಾರೆ ಅಂದ್ರೆ, ನಿಮ್ಮ ಇಡೀ ದೇಶದಲ್ಲಿ ಸಮಾನತೆ ಕೊಟ್ಟು ಹೋಗಿದ್ದಾರೆ. ಆದ್ರೆ ನೀವು ಇನ್ನೂ ಹಿಂದೆ ಹೋಗ್ತೀವಿ, ನಾವು ಹಿಂದೆ ಹೋಗ್ತೀವಿ ಅಂದ್ರೆ ಏನ್ ಎಷ್ಟು ದೂರ ಅಂತ ನಿಮ್ಗೆ ಎತ್ತಕ್ಕಾಗತ್ತೆ? ಒಂದ್ ಅಡಿಕೆ.